Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಲಾಸ್ಟ್ ವ್ಲಾಗಲ್ಲಿ ತಿರುಪತಿಗೆ ಹೋಗಿದ್ದು ವ್ಲಾಗನ್ನು ಶೇರ್ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟು ನಾವು ಬೆಟ್ಟ ಹತ್ಕೊಂಡು ಹೋಗಿದ್ವಿ. ಅಲ್ಲಿಂದ ಹೇಗೆ ಹೋದ್ವಿ ಮೇಲ್ಗಡೆ ಅದನ್ನೆಲ್ಲ ಈಗ ನಾನು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೆ. ಇದು ಮೋಕಾಳ ಪರ್ವತಮ್ ಅಂತ ಹೇಳಿಬಿಟ್ಟು, ಅಂದರೆ ಮೊಣಕಾಲು ಬೆಟ್ಟ ಅಂಥೇಳಿ. ಇದನ್ನು ತುಂಬ ಜನ ಮೊಣಕಾಲಲ್ಲೇ ಹತ್ಕೊಂಡು ಹೋಗ್ತಾರೆ. ಹರಕೆ ಇರುತ್ತೆ ಅವ್ರಿಗೆ. ಕೆಲವ್ರಿಗೆ ನೂರ ಎಂಟು ಮೆಟ್ಲು, ನೂರ ಐವತ್ತು ಮೆಟ್ಲು, ಈ ರೀತಿ ಒಂದು ಹದಿನೆಂಟು ಮೆಟ್ಲು, ಈ ರೀತಿ ಎಲ್ಲನೂ ಹರಕೆ ಹೊತ್ಕೊಂಡು ಇಲ್ಲಿ ಹರಕೆನ ಸಲ್ಲಿಸ್ತಾರೆ. ನಮಗೆ ನಾವು ಏನು ಇಲ್ಲಿಂದ ಬೆಟ್ಟ ಸ್ಟಾರ್ಟ್ ಆಗುತ್ತಲ್ಲ, ದೇವರಿರೋ ಬೆಟ್ಟ ಅಂತ ಹೇಳಿ, ಇಲ್ಲಿ ಪಾದ ನಮ್ಮ ಪಾದನ ಡೈರೆಕ್ಟಾಗಿ ಇಡಬಾರ್ದು ಅನ್ನೋ ಕಾರಣಕ್ಕೆ ಮೊಣಕಾಲಿಂದ ಹತ್ತುತ್ತಾರೆ. ಐದು ಅಟ್ಲೀಸ್ಟ್ ಐದು ಬೆಟ್ಟನಾದರೂ, ಸಾರಿ ಐದು ಮೆಟ್ಟಿಲಾದರೂ ಹತ್ತುತ್ತಾರೆ. ನಾವೆಲ್ಲ ಐ ಐದನ್ನು ಹತ್ತಿದ್ವಿ. ಸೊ ಐದು ಮೆಟ್ಲನ್ನ ಹತ್ಕೊಂಡು ಮೇಲೆ ಬಂದ್ವಿ. ಸೊ ಮೇಲೆ ಬಂದಾದಮೇಲೆ ಇಬ್ಬರು ಮಕ್ಳಿಗೂ ಕೂಡ ಕೂದಲು ಕೊಡಬೇಕಾಗಿತ್ತು. ಚಿಕ್ಕ ವಯಸ್ಸಿಂದನೂ ನಾವು ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಬಂದಿದ್ದೀವಿ. ಹಾಗೆ ಫಸ್ಟ್ ಟೈಮ್ ಬಂದಿದ್ದೀವಲ್ಲ ಅಂತ ಹೇಳಿ ಈಗ ಕೂದಲನ್ನ ಕೂಡ ಕೊಟ್ಟು ಬಂದ್ವಿ. ಇಬ್ಬರು ಮಕ್ಳಿಗೂ ಕೂದಲು ಕೊಟ್ಟರು. ಹಾಗೆಯೇ ನಾನು ಬಂದು ಐದು ಕತ್ರಿ ಅಂತ ಹೇಳಿಬಿಟ್ಟು ಅದನ್ನು ಕೊಟ್ಟೆ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಮಾಡಿಸ್ಕೊಳ್ತಾರೆ, ಬಟ್ ಏನಂದರೆ ಮದುವೆ ಆಗಿರೋ ಹೆಣ್ಮಕ್ಳು ಮಾಡ್ಕೋಬಾರ್ದು ಅಂತ ಹೇಳ್ತಾರೆ, ಮುಂಡನ್ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ತುಂಬ ಜನ ಮಾಡ್ಕೋತಾರೆ, ಅವರು ಅದು ಅವ್ರವ್ರಿಗೆ ಬಿಟ್ಟಿದ್ದು. ಅದಾದಮೇಲೆ ಫ್ರೆಂಡ್ಸ್, ಈಗ ನಾವು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಲೈನ್ಗೆ ಬಂದಿದ್ದೀವಿ. ಸೊ ಇದು ಫ್ರೀ ದರ್ಶನಕ್ಕೆ ಹೋಗುವಂಥ ಒಂದು ಕ್ಯೂ ಇರೋಂಥ ಒಂದು ಲೈನು. ಫ್ರೆಂಡ್ಸ್, ಏನಾಯಿತು ಅಂತಂದರೆ, ಆ್ಯಕ್ಚುಲಿ ಬೆಟ್ಟ ಹತ್ಕೊಂಡು ಹೋದರೆ ಅಲ್ಲಿ ದಿವ್ಯ ದರ್ಶನ ಅಂತ ಹೇಳಿ ಸಪ್ರೇಟ್ ಟಿಕೆಟ್ ಕೊಡ್ತಾರೆ. ಅದನ್ನು ತೊಗೊಂಡೋದ್ರೆ ನಮಗೆ ಫೋರ್ ಟು ಫೈವ್ ಅವರ್ಸ್ ಒಳಗಡೆ ದರ್ಶನ ಆಗುತ್ತೆ. ಬಟ್ ನಮಗೇನಾಯಿತು ಅಂತಂದರೆ, ನಾನು ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ, ನಮಗೆ ಟಿಕೆಟ್ ಸಿಗಲಿಲ್ಲ. ಸೊ ಎರಡೂ ಕಡೆ ಕೂಡ ನಮಗೆ ಟಿಕೆಟ್ ಸಿಗಲಿಲ್ಲ, ಜನ ತುಂಬಾ ಜಾಸ್ತಿ ಇದ್ದಿದ್ದರಿಂದ. ಮತ್ತು ಹಿಂದೆ ಹಿಂದೆ ತುಂಬ ಜನಗಳು ಬರೋಕ್ಕೆ ಸ್ಟಾರ್ಟ್ ಆಗೋದ್ರು, ಕ್ಯೂ ಎಲ್ಲೋ ಹೊಟ್ಟೋಗಿತ್ತು. ಹಾಗಾಗಿ ನಮಗೆ ಎರಡೂ ಕಡೆ ಭೂದೇವಿ ಕಾಂಪ್ಲೆಕ್ಸಲ್ಲೂ ಟಿಕೆಟ್ ಸಿಗಲಿಲ್ಲ, ಹಾಗೆ ಶ್ರೀನಿವಾಸ ಬಿಲ್ಡಿಂಗಲ್ಲೂ ಟಿಕೆಟ್ ಸಿಗಲಿಲ್ಲ. ನೀವು ಯಾರಾದರೂ ಹೋಗ್ತೀರಾ ಅಂತಂದರೆ ಆದಷ್ಟು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನೀವು ಭೂದೇವಿ ಕಾಂಪ್ಲೆಕ್ಸ್ನ ರೀಚ್ ಆದರೆ ಬೇಗ ಟಿಕೆಟ್ ಸಿಗುತ್ತೆ ನಿಮಗೆ, ಬೇಗ ದರ್ಶನ ಕೂಡ ಸಿಗುತ್ತೆ. ಸೇಮ್ ಡೇ ಅದೇ ದಿನ ನಿಮಗೆ ದರ್ಶನ ಸಿಗುತ್ತೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಈ ಥರ ಆಗುತ್ತೆ. ಸೊ ನಮಗೆ ಏನಂತಂದರೆ ನಾವು ಕ್ಯೂಗೇನೆ ಹೋದ್ವಿ. ಯಾವಾಗ ಅಂದರೆ ನಾವು ಫ್ರೆಶ್ ಅಪ್ ಆಗಿ ಎಲ್ಲ ಬಂದು ಡೈರೆಕ್ಟ್ ಊಟನೂ ಮಾಡಿಲ್ಲ ನಾವು, ಹಾಗೆ ಎರಡು ಗಂಟೆ ಅಷ್ಟೊತ್ತಿಗೆ ಕ್ಯೂಗೇನೆ ಹೋಗಿಬಿಟ್ವಿ. ಸೊ ನೋಡೋಣ ಹೆಂಗಾಗುತ್ತೋ ಏನೋ ದೇವ್ರ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ, ಹೇಗಾದರೂ ಸರಿ ದೇವ್ರ ದರ್ಶನ ಆಗಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ನಾವು ಕ್ಯೂಗೆ ಬಂದ್ವಿ. ಎರಡು ಗಂಟೆಗೆ ಕ್ಯೂ ಅಲ್ಲಿ ನಿಂತಿದ್ದು. ಬಂದ್ವಿ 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 ಎಷ್ಟೋ ಕಿಲೋಮೀಟರ್ಗಳು ನಡ್ಕೊಂಡು ಬರೋ ಥರ ಇತ್ತು. ಬಟ್ ಏನಂತಂದರೆ ಅಷ್ಟು ಜನ ಇರ್ತಾರಲ್ಲ, ಆ ಜನಗಳು ಅಲ್ಲಿ ಗೋವಿಂದ ಗೋವಿಂದ ಅಂತ ಹೇಳಿ ಒಂದು ರೀತಿ ಇದು ಮಾಡ್ತಿರ್ತಾರೆ. ಸೊ ಹಂಗಾಗಿ ನಮಗೆ ಆ ಥರ ಏನೂ ಫೀಲ್ ಆಗೋದಿಲ್ಲ. ಅಲ್ಲಿಂದ ಸೊ ಎರಡು ಗಂಟೆಗೆ ಕ್ಯೂ ಅಲ್ಲಿ ನಿಂತವರು ಹಾಗೆಯೇ ಅಲ್ಲಿ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆಲ್ಲ ಸ್ಪೇಸ್ ಇರುತ್ತೆ, ಅಂದರೆ ಚೇರ್ ಥರ ಹಾಕಿರ್ತಾರೆ. ಹೋಗ್ತಾ ಇರ್ತೀವಿ, ಸೆಂಟ್ರಲ್ ಸ್ಟಾಪ್ ಆಗುತ್ತೆ. ಸೆಂಟ್ರಲ್ ಸ್ಟಾಪ್ ಆದಾಗ ಮತ್ತೆ ಅಲ್ಲಿ ಕೂತ್ಕೋ, ಅಂದರೆ ಸೈಡಲ್ಲೇ ನಾವು ಹೋಗ್ತಾ ಇದ್ದರೆ ಲೆಫ್ಟು ರೈಟ್ ಸೈಡಲ್ಲೇ ಇದ್ದರೆ ನಮಗೆ ಸೀಟ್ ಸಿಗುತ್ತೆ ಕೂತ್ಕೊಳ್ಳೋಕ್ಕೆ. ಸೆಂಟ್ರಲ್ ಸಿಕ್ಕಾಕೊಬಿಟ್ರೆ ಯಾವುದು ನಿಂತ್ಕೊಂಡೇ ಇರಬೇಕಾಗುತ್ತೆ. ಸೊ ಹಂಗಾಗಿ ನಾವು ಸೈಡಲ್ಲೇ ಹೋಗ್ತಾ ಇದ್ವಿ. ಸೈಡಲ್ಲೇ ಹೋಗ್ತಾ ಇದ್ರಿಂದ ಸೀಟ್ಗಳು ಸಿಗ್ತಾಯಿತ್ತು, ಏನು ಅಷ್ಟೊಂದು ಸುಸ್ತಂತ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗೆ ಹೋದ್ವಿ. ಆಮೇಲೆ ಒಂದು ಇವಾಗ ನಾನು ಕೂತ್ಕೊಂಡಿದ್ದೀನಲ್ಲ ಬೋನು, ಇದಕ್ಕೆ ಹಾಕಿದರು. ಇದಕ್ಕೆ ಹಾಕೋಷ್ಟೊತ್ತಿಗೆ ನಾಲ್ಕು ಗಂಟೆ ಅರೌಂಡ್ ಆಗಿತ್ತು. ಸೊ ನಾಲ್ ಎರಡು ಅವರ್ ನಾವು ಕ್ಯೂ ಅಲ್ಲೇ ಬಂದ್ವಿ. ಸೊ ಎರಡು ಅವರ್ ಕ್ಯೂ ಅಲ್ಲಿ ಬಂದಮೇಲೆ ಇದಕ್ಕೆ ಹಾಕಿದಾಗ ನಾಲ್ಕು ಗಂಟೆ ಹಾಕಿತ್ತು. ಸೊ ನಾಲ್ಕು ಗಂಟೆಗೆ ತೊಗೊಂಬಂದು ಹಾಕಿದ್ರು. ಆಮೇಲೆ ನಮಗೆ ಇದೇ ಫಸ್ಟ್ ಟೈಮು, ಏನು ಮಾಡೋದು ಏನು ಎತ್ತ ಗೊತ್ತಿಲ್ಲ, ಇನ್ನೂ ಮಕ್ಕಳು ಬೇರೆ ಊಟ ಮಾಡಿರಲಿಲ್ಲ ಅಂತ ಅದೊಂದು ಚಿಂತೆ. ಸರಿ ನೋಡೋಣ ಆಗಿದ್ದಾಗಲಿ ಅಂತ ಸ್ವಲ್ಪ ಸ್ನ್ಯಾಕ್ಸ್ ಇತ್ತು. ಅಂದರೆ ಲಗೇಜೆಲ್ಲ ನಾವು ನಾವು ಎರಡು ಬ್ಯಾಗ್ ಏನು ತೊಗೊಂಡಿದ್ವಲ್ಲ, ಎರಡು ಬ್ಯಾಗು ನಮ್ಮ ಹತ್ರನೇ ಇತ್ತು. ಸ್ವಲ್ಪ ಸ್ನ್ಯಾಕ್ಸು ಅದು ಇದು ಕೂಡ ಬ್ಯಾಗಲ್ಲಿತ್ತು. ಹಾಗಾಗಿ ಅಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಕುತ್ಕೋಬೇಕಾಗಿತ್ತು. ಬೆಟ್ಟ ಹತ್ಕೊಂಬಂದಾಗಿಂದ ಎಲ್ಲೂ ಕೂತಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸುಸ್ತಾಗಿದ್ದರಿಂದ ಕೂತ್ಕೊಬಿಟ್ವಿ ಅಲ್ಲೇ. ಕೂತ್ಕೊಂಡು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ಇತ್ತು, ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡೋ ಥರ ಆಯಿತು ನಮಗೂ ಕೂಡ. ಸ್ವಲ್ಪ ಹೊತ್ತು ಮಲಗಿದ್ವಿ. ಮಲಗಿ ನಿದ್ದೆ ಮ ನಿದ್ದೆ ಕೂಡ ಮಾಡಿದ್ವಿ. ನಿದ್ದೆ ಮಾಡಿ ಎದ್ದೇಳೋಷ್ಟೊತ್ತಿಗೆ ಅರೌಂಡ್ ಏಳು ಗಂಟೆ ಆಗಿತ್ತು. ಸೊ ಒಂಥರ ಗಜಿಬಿಜಿ ಗಜಿಬಿಜಿ ಅಂತಿರುತ್ತೆ, ಎಲ್ಲ ಮಾತಾಡ್ತಿರ್ತಾರಲ್ವ. ಸೊ ಏಳು ಗಂಟೆ ಆಯಿತು. ಸೊ ಏಳು ಗಂಟೆಗೆ ಎದ್ದು ನೋಡಿದ್ರೆ ಇನ್ನೂ ಎಲ್ಲರೂ ಅಲ್ಲೇ ಇದ್ದಾರೆ. ಏನಪ್ಪ ಇದು ಒಂಥರ ಎಲ್ಲೋ ಒಂದು ಲೋಕದಲ್ಲಿ ಬಂದಿದ್ದೀನೇನೋ ಅನ್ನೋ ಥರ ಒಂದು ಫೀಲಿಂಗು. ಆಮೇಲೆ ಏಳು ಗಂಟೆ ಆದರೂ ಇನ್ನೂ ಬಿಟ್ಟಿಲ್ವಲ್ಲ ಅನ್ನೋದು ಒಂಥರ ಟೆನ್ಷನ್ ಸ್ಟಾರ್ಟ್ ಆಯಿತು ಅವಾಗ. ಆಮೇಲೆ ಅಕ್ಕಪಕ್ಕದಲ್ಲಿ ಆಗ ಹಿಂದೆ ಮ ಏನಾದರೂ ಬಂದಿದ್ರಾ, ನೆಕ್ಸ್ಟ್ ಏನು ಮಾಡ್ತಾರೆ ಅಂತೆಲ್ಲ ಕೇಳ್ತಾಯಿದ್ವಿ. ಅದಕ್ಕೆ ಅವರು ಇಲ್ಲ ಬಿಡ್ತಾರೆ, ಎಷ್ಟು ಗಂಟೆಗೆ ಬಿಡ್ತಾರೋ ಗೊತ್ತಿಲ್ಲ ಅಂತ ಅವ್ರ ಆನ್ಸರು. ನಾವು ತುಂಬ ಸಲ ಬಂದಿದ್ದೀವಿ ತಿರುಪತಿಗೆ, ಬಟ್ ಇಲ್ಲಿ ಹಾಕ್ತಾರೆ, ಎಷ್ಟು ಗಂಟೆಗೆ ಬಿಡ್ತಾರೋ ಗೊತ್ತಿಲ್ಲ ಅನ್ನೋದು ಅವ್ರ ಆನ್ಸರು. ಸೊ ಹೋಗ್ಲಿ ಬಿಡು, ಇನ್ನೇನು ಮಾಡೋದು, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂಥೇಳಿ ಹಾಗೆ ಕೂತ್ಕೊಂಡು ಜನಗಳನ್ನೆಲ್ಲ ನೋಡಿಕೊಂಡು ಕೂತಿದ್ವಿ. ಆಮೇಲೆ ಒಂಬತ್ತು ಗಂಟೆಗೆ ಬಿಟ್ಟರು. ಸೊ ಒಂಬತ್ತು ಗಂಟೆಗೆ ಈ ಬೋನಿಂದ ಹೊರಗಡೆ ಬಿಟ್ಟರು. ಹೊರಗಡೆ ಬಿಟ್ಟು ಮತ್ತೆ ಕ್ಯೂ, ಮತ್ತೆ ಒಂದಷ್ಟು ದೂರ ನಡ್ಕೊಂಡು ಹೋದ್ವಿ. ನಡ್ಕೊಂಡು ಹೋದ್ಮೇಲೆ ಅರೌಂಡ್ ಒಂಬತ್ತು ಗಂಟೆಯಿಂದ ಹತ್ತತ್ರ ಹನ್ನೊಂದುವರೆ ಹನ್ನೊಂದುವರೆವರೆಗೂ ಹೋಗಿದ್ದೀವಿ ಆ ಕ್ಯೂ ಅಲ್ಲಿ. ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಅಂದರೆ ಸ್ವಲ್ಪ ಬಿಡ್ತಾರಲ್ವ. ಆ್ಯಕ್ಚುಲಿ ಮೊಬೈಲ್ ನಮ್ಮ ಹತ್ರನೇ ಇತ್ತು. ಆಲ್ಮೋಸ್ಟ್ ರಾತ್ರಿ ಹನ್ನೊಂದುವರೆವರೆಗೂ ಮೊಬೈಲ್ ನಮ್ಮ ಹತ್ರನೇ ಇತ್ತು. ಈ ಒಂದು ಕೇಜಲ್ಲಿ ಹಾಕಿದ್ರಲ್ಲ, ಇಲ್ಲಿ ಕೂಡ ನಮಗೆ ಮೊಬೈಲ್ ಅಲೋ ಇತ್ತು. ನಾವು ಸ್ವಲ್ಪ ಅವಾಯ್ಡ್ ಮಾಡಿದ್ವಿ ಮೊಬೈಲ್, ಯಾಕಂದರೆ ಚಾರ್ಜಿಂಗ್ ಬೇರೆ ಇರೋದಿಲ್ಲ, ಮನೆ ಕಡೆಯಿಂದ ಕಾಲ್ ಬರ್ತಿರುತ್ತೆ ಅಂತೆಲ್ಲ ಹೇಳಿಬಿಟ್ಟು ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ವಿ. ಸೊ ಬ್ಯಾಗ್ಗೆ ಲಾಕೆಲ್ಲ ಇತ್ತು, ಹಾಕಿಬಿಟ್ಟು ಲಾಕಲ್ಲಿ ಇಟ್ಬಿಡ್ತಾಯಿದ್ವಿ. ಯಾಕಂದರೆ ಮತ್ತೇನಾದರೂ ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಚಾರ್ಜಿಂಗು ಹಾಕ್ಕೊಳ್ಳೋದಕ್ಕೂ ಎಲ್ಲರೂ ಹಾಕ್ಕೊಬಿಟ್ಟಿದ್ರು ಅದೇ ಒಂದು ಕೇಜಲ್ಲಿ. ಹಾಗಾಗಿ ಸೊ ಅಲ್ಲಿಂದ ಒಂಬತ್ತು ಗಂಟೆಗೆ ಬಿಟ್ಟರು, ಹೋದ್ವಿ. ಹನ್ನೊಂದುವರೆವರೆಗೂ ಕ್ಯೂ ಹೋಗ್ತಾನೆ ಇತ್ತು. ಹನ್ನೊಂದುವರೆಗೆ ನಮಗೆ ಲಗೇಜ್ನ ತೊಗೊಂಡ್ರು. ಸೊ ನಮ್ಮ ಹತ್ರ ಇರೋವಂಥ ಲಗೇಜು ಮತ್ತು ಮೊಬೈಲ್ ಫೋನ್ಸು ಎಲ್ಲನೂ ತೊಗೊಂಡ್ರು. ನಮಗೆ ಒಂದು ಟೋಕನ್ ಕೊಟ್ಟರು. ಸೊ ಇದನ್ನು ನೀವು ನೆಕ್ಸ್ಟ್ ಅಂದರೆ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಅಲ್ಲಿ ಹೊರಗಡೆ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಸರ್ವದರ್ಶನ್ಗೆ ಯಾರು ಬರ್ತಾರೆ ಅಂದರೆ ಫ್ರೀ ದರ್ಶನಕ್ಕೆ ಯಾರು ಬರ್ತಾರೆ ಅವ್ರಿಗೆ ಮಾತ್ರ ಈ ಒಂದು ಫೆಸಿಲಿಟಿ ಇದೆ. ಲಗೇಜ್ ಎಲ್ಲನೂ ಅಲ್ಲೇ ತೊಗೊಳ್ತಾರೆ. ತೊಗೊಂಡು ನೆಕ್ಸ್ಟ್ ಡೇ ನಾವು ಅದನ್ನು ಅಂದರೆ ದರ್ಶನ ಆದಮೇಲೆ ನಾವು ಕಲೆಕ್ಟ್ ಮಾಡ್ಕೊಬೋದು. ಅದೇ ನಾವೇನಾದರೂ ಒಂದು ಮುನ್ನೂರು ರೂಪಾಯಿ ಟಿಕೆಟು ಅದೆಲ್ಲ ತೊಗೊಂಡು ಹೋಗಿದ್ದೀವಿ, ಬೇರೆ ಟಿಕೆಟ್ಸ್ ಇದೆ ನಮ್ಮ ಹತ್ರ, ಅದನ್ನ ತೊಗೊಂಡು ಹೋಗಿದ್ದೀವಿ ಅಂದರೆ ಹೊರಗಡೆನೇ ನಾವು ಲಾಕರ್ನ ನೋಡ್ಕೋಬೇಕು. ಅಂದರೆ ಲಾಕರ್ ಆಗಿರೋದು ಅಥವಾ ರೂಮ್ಸ್ ಏನಾದರೂ ಬುಕ್ ಮಾಡ್ಕೊಂಡು ಅದ್ರಲ್ಲಿ ಇಡೋದು, ಅಥವಾ ವೆಹಿಕಲಲ್ಲಿ ಹೋಗಿದ್ದರೆ ವೆಹಿಕಲಲ್ಲಿ ಇಟ್ಟು ಬರೋವಂಥದ್ದು, ಇವೆಲ್ಲನೂ ನಾವು ಮಾಡ್ಕೋಬೋದು. ಬಟ್ ಈ ಒಂದು ಲಗೇಜ್ ಫೆಸಿಲಿಟಿ ಇರುವಂಥದ್ದು ಸರ್ವದರ್ಶನಕ್ಕೆ ಮಾತ್ರ. ಸೊ ಎಲ್ಲ ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕಲ್ಲ, ನನಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು, ಏನೇನು ತಿರುಪತಿಯಲ್ಲಿದೆ ಅದನ್ನೆಲ್ಲ ನೋಡಬೇಕು ಅನ್ನೋ ಥರನೇ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಮತ್ತು ಅಲ್ಲಿ ಒಂದು ವಾತಾವರಣ, ಅಲ್ಲಿ ಒಂದು ಪಾಸಿಟಿವ್ನೆಸ್ಸು ಅದನ್ನ ನಾನು ಫೀಲ್ ಮಾಡಬೇಕು ಅನ್ನೋ ಥರ ಒಂದು ಉದ್ದೇಶದಿಂದನೇ, ಹಾಗೆಯೇ ದೇವ್ರ ದರ್ಶನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಹೋಗಿದ್ದು. ಹೇಗಾದರೂ ಸರಿ ಕಷ್ಟಪಟ್ಟು ನಾವು ದೇವ್ರನ್ನ ದರ್ಶನ ಮಾಡಿಕೊಳ್ಳೇಬೇಕು ಅನ್ನೋ ಒಂದು ಉದ್ದೇಶದಿಂದ ಹೋಗಿದ್ದಿದ್ದು. ಸೊ ಹಾಗಾಗಿ ಇದೆಲ್ಲ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆಗಿತ್ತು, ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸ್ ಎಲ್ಲನೂ ಚೆನ್ನಾಗೇ ಇತ್ತು. ಸೊ ನಾವೇನು ಅಂದ್ಕೊಂಡ್ವಿ, ಈಗ ಲಗೇಜ್ ಎಲ್ಲ ತೊಗೊಳ್ತಾ ಇದ್ದಾರೆ, ಇನ್ನೇ ದರ್ಶನಕ್ಕೆ ಅಂತ ಅಲ್ಲೊಂದು ಬೋರ್ಡ್ ಕೂಡ ಹಾಕಿದ್ರಲ್ವ, ಇನ್ನೇನು ಇವಾಗಲೇ ದರ್ಶನಕ್ಕೆ ಬಿಟ್ಬಿಡ್ತಾರೇನೋ, ಇವಾಗಲೇ ದರ್ಶನ ಮಾಡ್ಬೋದೇನೋ ಅಂತ ನಾವು ಅಂದ್ಕೊಂಡ್ವಿ. ಆದರೆ ನಮಗೆ ಅದು ಕ್ಯೂ ಅದು ಲಗೇಜ್ ಎಲ್ಲ ತೊಗೊಂಡ್ರಲ್ಲ, ಸೊ ಲಗೇಜ್ ಎಲ್ಲ ತೊಗೊಂಡು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದ್ವಿ. ಅಲ್ಲಿ ಇನ್ನೊಂದು ಟಿಕೆಟ್ ಕೊಟ್ಟರು, ಅಲ್ಲ ಇನ್ನೊಂದು ಟೋಕ ಟಿಕೆಟ್ ಅದು. ಸೊ ಟಿಕೆಟ್ ಕೊಟ್ಟರು. ಆ ಟಿಕೆಟಲ್ಲಿ ನಾವು ಅಬ್ಸರ್ವ್ ಮಾಡಿಲ್ಲ, ಎಕ್ಸ್ ತುಂಬ ಎಕ್ಸೈಟ್ಮೆಂಟ್ ಇತ್ತಲ್ಲ, ಅಬ್ಸರ್ವ್ ಮಾಡಿಲ್ಲ. ಆ ಟಿಕೆಟ್ ಕೊಟ್ಟಿದ್ದರು. ಸೊ ಟಿಕೆಟಲ್ಲಿ ಒಂದು ಲಡ್ಡು ಫ್ರೀ ಅಂತ ಇತ್ತು. ಹಾಗೆಯೇ ದರ್ಶನದ ಟೈಮಿಂಗ್ಸು ಮತ್ತು ಇನ್ನೊಂದು ಕೇಜ್ಗೆ ಹಾಕ್ತಾರಲ್ಲ ಅದ್ರದ್ದು ಡೀಟೇಲ್ಸು ಎಲ್ಲನೂ ಅದರಲ್ಲಿತ್ತು. ನಾವು ಅಬ್ಸರ್ವ್ ಮಾಡಿಲ್ಲ. ಟಿಕೆಟ್ ತೊಗೊಂಡು ಡೈರೆಕ್ಟಾಗಿ ಹೋಗ್ತಾನೇ ಇದ್ದೀವಿ. ನೋಡಿದ್ರೆ ಎಲ್ಲ ಕೇಜ್ಗಳ ಬರ್ತಾಯಿತ್ತು. ಮತ್ತು ಇದೇನಪ್ಪ ಇನ್ನೊಂದು ಕೇಜಿಗೆ ಬರಬೇಕಾ ಇವಾಗ, ಇಲ್ಲಿರಬೇಕಾ ಅಂತ ಅನ್ನಿಸ್ತು. ಆವಾಗ ಅಲ್ಲಿ ಟಿಕೆಟ್ ಮೇಲೆ ನಂಬರ್ಸ್ ಎಲ್ಲ ಇತ್ತಲ್ಲ, ಆ ಒಂದು ಕೇಜ್ಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಅಲ್ಲಿರೋರೆಲ್ಲ ಹೇಳ್ತಿದ್ರು. ಆಮೇಲೆ ಸರಿ ಆಯಿತು ಅಂತ ಹೇಳಿ ಸೊ ನಮಗೆ ಬಂದಿದ್ದು twenty eighth cage. So twenty eighth ಕೇಜಿಗೆ ಹೋದ್ವಿ. ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ಸ್ ಎಲ್ಲ ಇರುತ್ತೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಟೈಲ್ಸ್ ಎಲ್ಲ ಹಾಕಿ. ಸೊ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಆ ಒಂದು ಸ್ಟೆಪ್ಸಲ್ಲಿ ನಾವು ಕೂಡ ಜಾಗನ ಮಾಡಿಕೊಂಡು ನಾವು ನಾಲ್ಕು ಜನ ಅಲ್ಲೇ ಮಲ್ಕೊಂಡು, ಅಂದರೆ ಅಲ್ಲಿ ಹೋಗೋದು, ಅಲ್ಲಿ ಹೋದ್ಮೇಲೆ ಅವಾಗ ನಾವು ಟಿಕೆಟ್ನ ಅಬ್ಸರ್ವ್ ಮಾಡಿದ್ವಿ, ಯಾಕೆ ಇನ್ನೂ ಇವಾಗ ದರ್ಶನಕ್ಕೆ ಬಿಟ್ಟಿಲ್ವಲ್ಲ, ಇನ್ನು ಯಾವಾಗ ಬಿಡ್ತಾರೆ ಅಂತ ಟಿಕೆಟ್ನ ಪೂರ್ತಿಯಾಗಿ ನೋಡಿದಾಗ ಆವಾಗ ಅದರಲ್ಲಿ ಟೈಮಿಂಗ್ಸು ಎಲ್ಲನೂ ಕೊಟ್ಟಿದ್ದರು. ಸೊ ಅದರಲ್ಲಿ ಇದ್ದಿದ್ದ ಟೈಮಿಂಗ್ಸ್ ಬಂದುಬಿಟ್ಟು ನಾವು ಹೋಗಿದ್ದು ಶುಕ್ರವಾರ, ಭಾನುವಾರ ರಾತ್ರಿ ಹನ್ನೊಂದು ಗಂಟೆಗೆ ದರ್ಶನ ಅಂತ ಹೇಳಿ ಟಿಕೆಟಲ್ಲಿತ್ತು. ನಾವು ಇದೇನಪ್ಪ ಟೂ ಡೇಸ್ ಇದರಲ್ಲೇ ಇರಬೇಕಾ, ಟೂ ಡೇಸ್ ನಾವು ಇಲ್ಲೇ ಇರಬೇಕಾ, ಹೊರಗಡೆ ಹೋಗಂಗಿಲ್ವಾ, ಏನು ಸಮಾಚಾರ ಅಂತ ಅನ್ನಿಸ್ತು ಫಸ್ಟು.
ಅದಾದಮೇಲೆ ಸರಿ ಬಿಡು, ಎಲ್ಲ ದೇವ್ರಿಚ್ಛೆ ಯಾವಾಗಾಗುತ್ತೋ ಆಗಲಿ ಅಂತ ಹೇಳಿ ನಮಗೂ ಬೇರೆ ಸುಸ್ತಾಗಿತ್ತಲ್ವ, ಬೆಟ್ಟ ಹತ್ಕೊಂಡೋಗಿ ಒಂದು ಸ್ವಲ್ಪ ಸುಸ್ತಾಗಿತ್ತು, ನಡೆದ್ಕೊಂಬಂದು ಸುಸ್ತಾಗಿತ್ತು. ಮಲಗಿಬಿಡೋಣ ಫಸ್ಟ್ ಇವಾಗ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಮಲಗಿಬಿಟ್ವಿ. ಸೊ ಬೇಗನೆ ಮಲಗಿದ ತಕ್ಷಣ ನಿದ್ದೆ ಬಂದುಬಿಡ್ತು. ಏನಂತಂದರೆ ಹನ್ನೆರಡುವರೆ ಆಗಿತ್ತು ಹತ್ತತ್ರ. ಮಲಗಿದ ತಕ್ಷಣ ನಿದ್ದೆ ಬಂದುಬಿಡ್ತು. ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಸುಮಾರು ಆರು ಗಂಟೆ ಆಗಿತ್ತು ನಾವು ಎದ್ದೇಳೋಷ್ಟೊತ್ತಿಗೆ. ಆರು ಗಂಟೆಗೆ ಎದ್ವಿ. ಸೊ ಎದ್ದು ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ವಿ. ಬಂದು ಆವಾಗ ಟಿ ವಿಯಲ್ಲೆಲ್ಲ ಟಿ ವಿ ಎಲ್ಲ ಇಟ್ಟಿರ್ತಾರಲ್ಲ, ಸೊ ಟಿ ವಿಯಲ್ಲಿ ಟೈಮಿಂಗ್ಸ್ ತೋರಿಸ್ತಾಯಿದ್ರು, ಹನ್ನೊಂದು ಗಂಟೆ ಅಂತ ಹೇಳಿಬಿಟ್ಟು. ಅಂದರೆ ಇವತ್ತು ಶನಿವಾರ ಹನ್ನೊಂದು ಗಂಟೆ ಅಂತ ತೋರಿಸ್ತಾ ಇತ್ತು. ಅದು ಲೆವೆನ್ ಪಿ ಎಮ್ ಅಂತ ತೋರಿಸ್ತಾ ಇತ್ತು. ನಾವು ಅದನ್ನು ಲೆವೆನ್ ಎ ಎಮ್ ಅಂತ ಅಂದ್ಕೊಂಡು, ಆ ಪಿ ಎಮ್ನ ಅಬ್ಸರ್ವ್ ಮಾಡಿಲ್ಲ, ಎ ಎಮ್ ಅಂತ ಏನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಡ್ತಾರೆ ಬಿಡು ಅಂತ ಅಂದ್ಕೊಂಡು ಕುತ್ಕೊಂಡಿದ್ವಿ. ಅದಾದಮೇಲೆ ಕಾಫಿ ಕೊಟ್ಟರು. ಸೊ ಅಲ್ಲೇ ಕೇಜ್ ಹತ್ರನೇ ಬರುತ್ತೆ ಎಲ್ಲನೂ. ಕಾಫಿ ಕೊಟ್ಟರು, ಕಾಫಿ ಕುಡಿದ್ವಿ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಿಸಿ ಬಿಸಿ ಪೊಂಗಲ್ ಬಂತು. ನಿನ್ನೆಲ್ಲ ಸರಿಯಾಗಿ ಊಟ ಮಾಡಿರಲಿಲ್ವಲ್ಲ, ಇವಾಗಲಾದರೂ ಸ್ವಲ್ಪ ಚೆನ್ನಾಗಿ ಊಟ ಮಾಡಬೇಕು, ಇಲ್ಲಾಂದರೆ ಶಕ್ತಿ ಇರಲ್ಲ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ಪೊಂಗಲ್ ಬೇರೆ ಇತ್ತು. ಚೆನ್ನಾಗಿತ್ತು ಪೊಂಗಲ್ಲು, ಸೂಪರಾಗಿತ್ತು. ಪೊಂಗಲ್ನ ತಿಂದ್ವಿ. ಪೊಂಗಲ್ನ ತಿಂದ ತಕ್ಷಣ ಏನೋ ಒಂಥರ ಮಂಪರು, ಮತ್ತೆ ನಿದ್ದೆ ಎಳಿಯೋಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಬೇರೇನೂ ಮಾಡೋಕ್ಕಿಲ್ಲ, ಮೊಬೈಲ್ ಇಲ್ಲ ನೋಡೋದಕ್ಕೆ, ಏನು ಎಷ್ಟು ಅಂತ ಮಾತಾಡೋಕ್ಕಾಗತ್ತೆ. ಸೊ ನಾವು ಒಂದಷ್ಟೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಮತ್ತೆ ಒಂಥರ ಮಂಪ್ರ ಥರ ಸ್ಟಾರ್ಟ್ ಆಯಿತು. ಸರಿ, ಮತ್ತೆ ಮಲಗಿದ್ವಿ. ಮಲಗಿ ಒಂದು ಸ್ವಲ್ಪ ಹೊತ್ತು ಮತ್ತೆ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ಮಲ್ಕೊಂಡ್ವಿ. ಮಲ್ಕೊಂಡು ಮತ್ತೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಯಿತು ಎದ್ದೇಳೋಷ್ಟೊತ್ತಿಗೆ. ಎದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಹೀಗೆ ಒಂದಷ್ಟು ಟೈಮ್ ಪಾಸ್ ಆಗ್ತಾಯಿತ್ತು. ಹಾಗೆಯೇ ನೋಡ್ತಾ ನೋಡ್ತಾ ಹನ್ನೊಂದು ಗಂಟೆ ಆಯಿತು, ಹನ್ನೊಂದುವರೆ ಆಯಿತು. ಇನ್ನೂ ಓಪನ್ ಮಾಡಿಲ್ವಲ್ಲ ಇವರು ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತಿದ್ವಿ. ಆಮೇಲೆ ಮತ್ತೆ ಏನೋ ಒಂಥರ ನಿದ್ದೆ ಮಂಪರು ಅಲ್ಲಿರೋಷ್ಟೊತ್ತೂ. ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅನ್ನಿಸ್ತಿತ್ತು. ಮತ್ತು ಇನ್ನೊಂದು ಏನಂತಂದರೆ, ನೈಟ್ ಪೂರ್ತಿ ನಾವು ಅಲ್ಲೇ ಮಲಗಿದ್ವಲ್ಲ, ಸೊ ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಏನು ಪವಾಡನೋ ಗೊತ್ತಿಲ್ಲ, ಅದೆಲ್ಲ ದೇವ್ರ ಮಹಿಮೆನೇ ಇರಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ನಮಗೊಂದು ಚೂರು ಕೂಡ ಕಾಲು ನೋವಿಲ್ಲ, ಒಂದು ಚೂರು ಕೂಡ ಆಯಾಸ ಅನ್ನೋದಿರಲಿಲ್ಲ. ಆ ರೀತಿ ನಾರ್ಮಲಾಗಿ ಬೆಟ್ಟ ಎಲ್ಲ ಹತ್ತಿದಾಗ ಸ್ವಲ್ಪ ಸುಸ್ತಾಗುತ್ತೆ, ಕಾಲು ನೋವೆಲ್ಲ ಬರುತ್ತಲ್ವ, ಆ ಥರ ಒಂದು ಚೂರು ಕಾಲು ನೋವಿಲ್ಲ ನಮಗೆ. ಅದೊಂದು ಆಶ್ಚರ್ಯ ಅನ್ನಿಸ್ತು. ಏನಪ್ಪ ನಿನ್ನೆಲ್ಲ ಸ್ವಲ್ಪ ಸುಸ್ತಾದಂಗಿತ್ತು, ಇವಾಗೊಂದು ಚೂರು ಕಾಲು ನೋವು ಇಲ್ವಲ್ಲ ಅನ್ನೋದೊಂದು ಖುಷಿ ಆಯಿತು. ಅದು ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಅದಾದಮೇಲೆ ಹನ್ನೊಂದುವರೆ ಆಯಿತು, ಹನ್ನೊಂದು ಮುಕ್ಕಾಲಾಯಿತು. ಹನ್ನೊಂದು ಮುಕ್ಕಾಲು ಆಗಿದ ತಕ್ಷಣ ಗೇಟ್ ಓಪನ್ ಮಾಡಿದ್ರು. ಸೊ ಅಂದರೆ ಆ ಕೇಜ್ ಬಿಟ್ಟರೆ ನೆಕ್ಸ್ಟು ಡೈರೆಕ್ಟ್ ಬಿಡೋದು ದರ್ಶನಕ್ಕೆ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಆ ಕೇಜ್ನ ಓಪನ್ ಮಾಡಿದ್ರು. ಹನ್ನೊಂದು ಮುಕ್ಕಾಲು ಅಷ್ಟೊತ್ತಿಗೆ ಬಂದ್ವಿ. ಅಲ್ಲಿ ಕೂಡ ಒಂದಷ್ಟು ಕ್ಯೂಗಳು, ಮತ್ತು ನಿಧಾನಕ್ಕೆ ಸ್ಲೋ ಮೂವಿಂಗಾಗಿ ಹೋಗ್ತಾನೇ ಇತ್ತು ಕ್ಯೂ. ಆಮೇಲೆ ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ next three hundred rupees ticket, V I P ಟಿಕೆಟಲ್ಲಿ ತೊಗೊಂಬಂದಿರ್ತಾರಲ್ಲ, ಅವರು ಇನ್ನೊಂದು ಕ್ಯೂ ಅಲ್ಲಿ ಜಾಯ್ನ್ ಆದರು. ಹಾಗೆಯೇ ಹೋಗ್ತಾಯಿದ್ವಿ. ಎಲ್ಲರೂ ಸಪ್ರೇಟ್ ಸಪ್ರೇಟ್ ಕ್ಯೂ ಅಲ್ಲಿ ಹೋಗ್ತಾಯಿದ್ವಿ. ಯಾವಾಗ ನಾವು ಆ ದೇವಸ್ಥಾನದ ಎಂಟ್ರಿ ಆಗ್ತೀವಲ್ವ, ಸೊ ಎಂಟ್ರಿ ಆಗಬೇಕಾದ್ರೆ ಎಲ್ಲರೂ ಒಂದೇ. ಸೊ ನೀವು ವಿ ಐ ಪಿ ಟಿಕೆಟ್ ತೊಗೊಂಡಿದ್ರು ಅಥವಾ ಫ್ರೀ ದರ್ಶನಕ್ಕೆ ಬಂದಿದ್ದರು, ಕಾಲ್ನ ಕಾಲ್ನಡಿಗೆಯಲ್ಲಿ ಹೋಗಿದ್ರು, ಯಾರೇ ಆಗಿದ್ದರೂ ಕೂಡ ಆ ಒಂದು ಬಾಗಿಲೊಳಗಡೆ ಹೋಗಬೇಕು ಅಂತಂದರೆ ಎಲ್ಲರೂ ಒಟ್ಟಿಗೆ ಹೋಗ್ತಾರೆ. ಒಂದು ಅಟ್ ಎ ಟೈಮೇ ಹೋಗಿ ದೇವ್ರ ದರ್ಶನನ ಮಾಡ್ಕೋತಾರೆ. ಸೊ ಅದು <clears throat> ಅದೊಂದು ನಾವು ಬರ್ತಾ ಹಾಗೇ ನೋಡ್ಕೊ ಬರ್ತಾಯಿದ್ವಿ. ಸೊ ಎಂಥವರೇ ಬಂದರೂ ಕೂಡ ಆ ಒಂದು ಕೇಜಲ್ಲಿ ಹಾಕಿ ಅಲ್ಲಿಂದನೇ ಬಿಡ್ತಾರೆ ಎಲ್ಲನೂ. ಏನಾದರೆ ಟೈಮಿಂಗ್ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇನೆ, ಬಟ್ ವಿತಿನ್ ಏಯ್ಟೀನ್ ಅವರ್ಸ್ ಒಳಗಡೆ ನಮಗೆ ದರ್ಶನ ಅಂತೂ ಆಗುತ್ತೆ ಫ್ರೀ ದರ್ಶನಕ್ಕೆ ಹೋದರೆ. ಬಟ್ ಇನ್ನೊಂದು ಏನಂತಂದರೆ, ನಾವು ಫ್ರೀ ದರ್ಶನಕ್ಕೆ ಅಂತ ಹೋದಾಗ ನಾವು ಫಸ್ಟೇ ಪ್ರಿಪೇರ್ ಆಗಿರಬೇಕು. ಸೊ ಎಷ್ಟು ಟೈಮ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಏನು ಗೊತ್ತಾ, ಅಲ್ಲಿ ತಿರುಪತಿ ಕ್ಷೇತ್ರ ಬಂದುಬಿಟ್ಟು ಚಂದ್ರನ ಕ್ಷೇತ್ರ ಅಂತ ಹೇಳ್ತಾರೆ. ಆ ಒಂದು ಚಂದ್ರನ ಕ್ಷೇತ್ರದಲ್ಲಿ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಲ್ವ, ಅಷ್ಟು ಟೈಮ್ ಕೂಡ ನಮಗೆ ಚಂದ್ರದೋಷ ಅನ್ನೋದು ನಿವಾರಣೆ ಆಗ್ತಾ ಇರುತ್ತೆ. ಹಾಗಾಗಿ ಸಾಕಷ್ಟು ಜನ ಈ ವಿಷಯ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ ತಿರುಪತಿಯಲ್ಲಿ. ಸೊ ನನಗೆ ಗೊತ್ತಿತ್ತು ಈ ಥರ ಬ ಏನು ಆ ಕೇಜಲ್ಲೆಲ್ಲ ಹಾಕಿರ್ತಾರಲ್ಲ, ಸೊ ಅದು ಕರ್ಮ ಕಳ್ಕೊಳ್ಳೋದು ಅಂತ ಹೇಳ್ತಾರೆ. ಸೊ ಆ ಒಂದು ಕೇಜಲ್ಲಿ ನಮ್ಮದೇನೇ ಒಂದು ಪಾಪ ಪುಣ್ಯ ಎಲ್ಲ ಮಾಡಿರ್ತೀವಲ್ಲ, ಸೊ ಅದನ್ನೆಲ್ಲನೂ ನಾವು ಕರ್ಮ ಕಳ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋದು ಅನ್ನೋದಂತೂ. ನಾವಲ್ಲಿ ಎಷ್ಟು ಟೈಮ್ ಇರ್ತೀವಲ್ಲ ಅಷ್ಟು ಟೈಮ್ ಕೂಡ ಒಳ್ಳೇದು. ಆ ತಿರುಪತಿ ಬೆಟ್ಟದ ಮೇಲೆ ಅಲ್ಲಿ ಬಿಡ ಬಿಟ್ಟು ಬರೋಕ್ಕೆ ಮನಸ್ಸಾಗೋದಿಲ್ಲ, ಆ ರೀತಿ ಇರುತ್ತೆ ಒಂದು ವಾತಾವರಣ. ಸೊ ಅದಾದಮೇಲೆ ದರ್ಶನಕ್ಕೆ ಹೋದ್ವಿ, ದೇವ್ರ ದರ್ಶನನ ಮಾಡ್ಕೊಂಡ್ವಿ. ಒಂದು ಫೈವ್ ಟು ಟೆನ್ ಸೆಕೆಂಡ್ಸ್ ಅಂತ ಅಂದ್ಕೊಳ್ತೀನಿ, around ten seconds. So ten seconds ನಾನು ದೇವ್ರ ದರ್ಶನನ ಮಾಡಿದೆ. ತುಂಬಾ ಖುಷಿ ಆಯಿತು. ಯಾಕಂದರೆ ಅಲ್ಲಿ ಎಲ್ ಟೈಪ್ ಏನು ಬರುತ್ತೆ ನೋಡಿ, ಆ ಎಲ್ ಟೈಪ್ ಬಂದ ತಕ್ಷಣ ನಾವು ದೇವ್ರನ್ನೇ ನೋಡಬೇಕು, ಇನ್ನು ಯಾವ ಕಡೆನೂ ಆ ಕಡೆ ಈ ಕಡೆ ನೋಡಬಾರ್ದು, ಕಣ್ಣು ಮುಚ್ಚಬಾರ್ದು. ಸೊ ನಾವು ದೇವ್ರನ್ನೇ ನೋಡ್ಕೊಂಡು ಬರ್ತಾ ಇದ್ದಂಗೆನೇ ನಮಗೆ ಆ ಟೈಮಲ್ಲಿ ಏನೂ ಅನಿಸೋದಿಲ್ಲ. ನಮಗೆ ಏನೋ ನಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು ಅಥವಾ ಇನ್ನೇನೋ ನಾವು ಕೇಳ್ಕೋಬೇಕು, ಅದೇನೂ ಅನಿಸೋದಿಲ್ಲ. ನಮಗೆ ಎಕ್ಸ್ಪೀರಿಯೆನ್ಸ್ ಆಗೋದೇನೆಂದರೆ ದೇವ್ರನ್ನ ನೋಡಬೇಕು, ದೇವ್ರನ್ನ ನೋಡಿಕೊಂಡೇ ಬರ್ತಾಯಿರ್ತೀವಿ, ಕಣ್ಣಲ್ಲಿ ನೀರು ಬರುತ್ತೆ. ಸೊ ಇದು ನನಗೆ ಪರ್ಸ್ನಲಾಗಿ ಆಗಿದ್ದ ಎಕ್ಸ್ಪೀರಿಯೆನ್ಸು. ಎಷ್ಟು ಜನಕ್ಕೆ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಗೊತ್ತಿಲ್ಲ, ಬಟ್ ನಾನು ತುಂಬ ಒಂದು ಮನಸ್ಸಲ್ಲೇ ದೇವ್ರ ಜೊತೆ ಮಾತಾಡ್ತಾ ಇದ್ದೀನೇನೋ ಅನ್ನೋ ಥರ ಒಂದು ಫೀಲು. ಹೊರಗಡೆ ಬಂದ ತಕ್ಷಣ ಒಂಥರ ಕಣ್ಣಲ್ಲಿ ನೀರು ಕೂಡ ಬಂತು. ತುಂಬ ಜನಕ್ಕೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ ಕಮೆಂಟ್ ಮಾಡಿ. ಒಂದು ರೀತಿ ಒಂದು ಡಿವೈನ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು ತಿರುಪತಿಗೆ ಹೋಗಿ ಬಂದಿದ್ದು. ಸೊ ಅಲ್ಲಿಂದ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡ್ಬಂದು ಮತ್ತು ಅಲ್ಲಿ ಕಾಣಿಕೆ ಹುಂಡಿ ಇರುತ್ತೆ. ಸೊ ಕಾಣಿಕೆ ಹುಂಡಿ ಹತ್ರ ಹೋಗಿ ನಮ್ಮದೇನಾದರೂ ಒಂದು ಮುಡುಪು ಕಟ್ಟಿರೋದೆಲ್ಲ ಇರುತ್ತಲ್ವ, ಹೋಗ್ಬಿಟ್ಟು ಕಾಣಿಕೆ ಹುಂಡಿಯಲ್ಲಿ ಹಾಕಿ ಅಲ್ಲಿಂದ ಹೋಗಿ ಪ್ರಸಾದನ ತೊಗೊಂಡು, ಆ ಪುಳಿಯೋಗರೆ ಕೂಡ ತುಂಬಾ ಸೂಪರಾಗಿತ್ತು.
ಪುಳಿಯೋಗರೆ ಕೊಟ್ಟಿದ್ದರು ಪ್ರಸಾದಕ್ಕೆ. ಸೂಪರ್ ಅಂದರೆ ಸೂಪರಾಗಿತ್ತು ಪುಳಿಯೋಗರೆ, ತುಂಬಾ ಚೆನ್ನಾಗಿತ್ತು. ಒಂದು ಸ್ವಲ್ಪನೇ ಇತ್ತು, ಬಟ್ ಅಷ್ಟೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ತಿಂದ್ವಿ. ಮತ್ತು ಅಲ್ಲಿಂದ ಲಾಡು ತೊಗೊಳಕ್ಕೆ ಹೋಗ್ಬಿಟ್ಟು, ಸೊ ಲಾಡುಗೂ ಅಷ್ಟೊಂದು ಕ್ಯೂ ಇರಲಿಲ್ಲ, ಯಾಕಂದರೆ ನಾವು ಪ್ರಸಾದ ತೊಗೊಂಡ ತಕ್ಷಣ ಹಾಗೆ ಡೈರೆಕ್ಟು ಲಾಡು ಕೌಂಟ್ರಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಲಾಡುನೆಲ್ಲ ಈಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬರೋಷ್ಟೊತ್ತಿಗೆ ಒಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಲೈಫಲ್ಲಿ ಒಂದು ಸಲನಾದರೂ ಈ ಒಂದು ಎಕ್ಸ್ಪೀರಿಯನ್ಸ್ನ ಮಾಡಬೇಕು ಅನಿಸುತ್ತೆ. ಸೊ ಹೊರಗಡೆ ಬರೋಷ್ಟೊತ್ತಿಗೆ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ ಹೇಳಿ. ಸೊ ತುಂಬಾ ರಶ್ ಇತ್ತು, ಯಾಕಂದರೆ ಲಾಂಗ್ ವೀಕೆಂಡೆಲ್ಲ ಇದ್ದಿದ್ದರಿಂದ. ಸೊ ಇಲ್ಲಿ ಲೈವೆಲ್ಲ ಕೊಡ್ತಿರ್ತಾರಲ್ಲ, ಸೊ ಇದೇ ಪ್ಲೇಸಲ್ಲೇ ಕೊಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಒಂದು ಆಂಜನೇಯ ಟೆಂಪಲ್ ಇದೆ. ಸೊ ಆಂಜನೇಯ ಟೆಂಪಲ್ ಮುಂದ್ಗಡೆ ಎಲ್ಲರೂ ಕಾಯಿ ಹೊಡೆದು ಅವರೊಂದು ದೀಪನ ಬೆಳಗ್ತಾ ಇದ್ದಾರೆ. ಸೊ ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿರತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ನಾವು ಹೋಗಿ ಊಟನ ಮಾಡಿದ್ವಿ. ಸೊ ಊಟನ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ಬಿಟ್ವಿ, ಎಲ್ಲೂ ಹೋಗಲಿಲ್ಲ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಮಾಡ ವೀ ವೀಧಿ ಅಂತ ಹೇಳಿಬಿಟ್ಟು ಇಲ್ಲಿ ಬಂದ್ಬಿಟ್ಟು ದೇವರುಗಳ ದೇವರುಗಳ ಒಂದು ಮೆರವಣಿಗೆ ಮಾಡ್ತಾ ಇರ್ತಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರತ್ತೆ. ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ. ಸೊ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಈ ಒಂದು ಶಾಪಿಂಗ್ ಏನಿರುತ್ತಲ್ಲ, ಈ ಶಾಪಿಂಗ್ ಹತ್ರನೇ ಅಂದರೆ ತುಂಬ ಶಾಪಿಂಗ್ ಐಟಮ್ಸ್ ಎಲ್ಲನೂ ಇಲ್ಲಿ ಇರುತ್ತೆ, ಏನು ಬೇಕಾದ್ರೂ ತೊಗೋಬೋದು. ಅಲ್ಲೇ ಕುತ್ಕೊ ಅಲ್ಲೇ ಸ್ವಲ್ಪ ಸ್ಟೆಪ್ಸ್ ಥರ ಇರುತ್ತೆ, ಅಲ್ಲಿ ಸ್ಟೆಪ್ಸ್ ಮೇಲೇ ನಾವು ಕೂತ್ಕೊಂಡಿದ್ವಿ. ಸೊ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಏನು ಬೇಕಾದರೂ ಇಲ್ಲಿ ನಾವು ಶಾಪಿಂಗ್ ಮಾಡ್ಬೋದು, ದೇವ್ರಿಗೆ ಸಂಬಂಧಪಟ್ಟಿದ್ದು ಅಥವಾ ಮನೆಗೆ ಸಂಬಂಧಪಟ್ಟಿದ್ದು ಏನು ಬೇಕಾದರೂ ಶಾಪಿಂಗ್ ಮಾಡ್ಬೋದು. ಸೊ ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ಗೆ ಯಾವ ಕಡೆ ಹೋಗಬೇಕು, ಅನ್ನಪ್ರಸಾದ ಸೆಂಟರ್ಗೆ ಯಾವ ಕಡೆ ಹೋಗಬೇಕು, ಹಾಗೆಯೇ ಶ್ರೀವಾರಿ ಪುಷ್ಕರಣಿ ವರಾಹಸ್ವಾಮಿ ಟೆಂಪಲ್ಗೆ ಯಾವ ಕಡೆ ಹೋಗಬೇಕು ಅಂತ. ಸೊ ಮೇಯ್ನ್ ಏನಂದರೆ ಫ್ರೆಂಡ್ಸ್, ತಿರುಪತಿಗೆ ನಾವು ಬಂದಿದ್ದೀವಿ ಅಂತಂದರೆ ವರಾಹಸ್ವಾಮಿ ಟೆಂಪಲ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ವರಾಹಸ್ವಾಮಿ ಟೆಂಪಲ್ಗೆ ಬಂದು ಆಮೇಲೆ ನಾವು ದೇವ್ರ ದರ್ಶನನ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಏನಂತಂದರೆ ಯಾರೆಲ್ಲ ತಿರುಪತಿಗೆ ಬರ್ತಾರೆ ಮೊದಲು Varahaswamy ಟೆಂಪಲ್ನ ಅಂದರೆ ವರಾಹಸ್ವಾಮಿನ ದರ್ಶನ ಮಾಡಿಕೊಂಡು ಆಮೇಲೆ ನಾವು ಡೈರೆಕ್ಟಾಗಿ ಬಾಲಾಜಿ ದರ್ಶನಕ್ಕೆ ಹೋದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ.
Without any nothing will possible. ದೇವ್ರ ದರ್ಶನ ಪ್ರಸನ್ನ.
ಯಾಕಂದರೆ ಸಾಕ್ಷಾತ್ತು ಶ್ರೀನಿವಾಸನೇ ಹೇಳಿರೋದು ಈ ಮಾತನ್ನು, ಯಾರು ನಿನ್ನ ದರ್ಶನ ಪಡ್ಕೊಂಡು ಆಮೇಲೆ ನನ್ನ ದರ್ಶನಕ್ಕೆ ಬರ್ತಾರೆ ಅಂತಲೇ ಹೇಳಿರೋದು. ಸೊ ವರಾಹಸ್ವಾಮಿ ಟೆಂಪಲ್ ಎಲ್ಲಿದೆ ಅಂತಂದರೆ ನಮಗೆ ಶ್ರೀವಾರಿ ಪುಷ್ಕರಣಿ ಬರುತ್ತಲ್ಲ, ಸೊ ಪುಷ್ಕರಣಿ ಪಕ್ಕದಲ್ಲೇ ಇದೆ. ನಾನು ಆಗಲೇ ಏನು ತೋರಿಸ್ದೆ ಮಾಡ ವೀಧಿ ಅಂತ ಹೇಳಿಬಿಟ್ಟು, ಅದ್ರ ಆ ಒಂದು ರೋಡಲ್ಲಿ ಬಂದರೆ ನಮಗೆ ಈ ಒಂದು ವರಾಹಸ್ವಾಮಿ ಟೆಂಪಲ್ ಸಿಗತ್ತೆ. ಸೊ ಇಲ್ಲಿಗೆ ಬಂದು ದೇವ್ರ ದರ್ಶನನ ಮಾಡಿಕೊಂಡು ಆಮೇಲೆ ನಾವು ಹೋಗಬೇಕಾಗತ್ತೆ. ಇನ್ ಕೇಸ್ ನಾವೇನಾದರೂ ಫ್ರೀ ದರ್ಶನಕ್ಕೆ ಹೋದಾಗ ಅಲ್ಲಿ ನಮಗೆ ಹೊರಗಡೆ ಬಿಡ್ತಾರೆ. Free Darshanaಕ್ಕೆ ನಾವು ಹೋಗಿರ್ತೀವಲ್ಲ, ಸೊ ಅಲ್ಲಿಗೆ ಹೋದಾಗ ನಾವು ಹೊರಗಡೆ ಬರ್ಬೋದು. ಟಿಕೆಟ್ ಕೊ ಟಿಕೆಟ್ ತೋರಿಸ್ಬಿಟ್ಟು ಹೊರಗಡೆ ಬಂದು ಹೊರಗಡೆ ಎಲ್ಲ ಸುತ್ತಾಡಿಕೊಂಡು ಮತ್ತೆ ನಾವು ಒಳಗಡೆ ಹೋಗ್ಬೋದು. ದರ್ಶನಕ್ಕೆ ಇನ್ನೇನು half an hour one hour ಇದೆ ಅನ್ನೋ ಟೈಮಲ್ಲಿ ನಾವು ಒಳಗಡೆ ಹೋಗ್ಬೋದು. ಸೊ ಅದಕ್ಕೇನು ರೆಸ್ಟ್ರಿಕ್ಷನ್ ಇಲ್ಲ. ಸೊ ಅಂಥ ಟೈಮಲ್ಲಿ ನಾವು ಬಂದು ಇಲ್ಲಿ ದರ್ಶನನ ಮಾಡ್ಕೊಂಡು ಹೋಗ್ಬೋದು. ಹಾಗೆಯೇ ಇದು ಪುಷ್ಕರಣಿ. ಸೊ ಪುಷ್ಕರಣಿಯಲ್ಲಿ ಬಂದು ಅಟ್ಲೀಸ್ಟ್ ಸ್ನಾನ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಂದರೆ ಒಂದು ಮೂರು ಸಲನಾದರೂ ಮುಳುಗಿ ಎದ್ದೊಳ್ಬೇಕು ಅಂತ ಹೇಳ್ತಾರೆ. ನಮ್ಮದು ಆಲ್ರೆಡಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಜಸ್ಟ್ ಪುಷ್ಕರಣಿ ಹತ್ರ ಹೋಗ್ಬಿಟ್ಟು ತಲೆ ಮೇಲೆ ಮಾತ್ರ ನೀರು ಹಾಕ್ಕೊಂಡು ಬಂದ್ವಿ. ಯಾಕಂದರೆ ಇಲ್ಲಿ ಸಾಕ್ಷಾತ್ ದೇವ್ರಿಗೆ ಇಲ್ಲೇ ದೇವರು ಕೂಡ ಇಲ್ಲೇ ಸ್ನಾನ ಮಾಡೋದು ಅಂತ ಹೇಳ್ತಾರೆ. ಹಾಗಾಗಿ ಪುಷ್ಕರಣಿಯಲ್ಲಿ ಎಲ್ಲರೂ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಸೊ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತಲ್ವ. ಸೊ ನಾವು ಪುಷ್ಕರಣಿಯನ್ನು ನೋಡಿಕೊಂಡು ಈ ಕಡೆ ಬಂದ್ವಿ. ಅಷ್ಟೊತ್ತಿಗೆ ದೇವರುಗಳ ಮೆರವಣಿಗೆ ಸ್ಟಾರ್ಟ್ ಆಗಿತ್ತು. ನಮಗಂತೂ ಖುಷಿ ಅಂದರೆ ಖುಷಿ, ಯಾಕಂದರೆ ಅಟ್ ಎ ಟೈಮ್ ನಮಗೆ ಎಲ್ಲನೂ ಒಂದೇ ಸಲ ಸಿಕ್ತಲ್ವ. ಸೊ ನಾವು ದೇವ್ರ ದರ್ಶನ ಚೆನ್ನಾಗಾಯಿತು. ಹಾಗೆ ಇಲ್ಲಿ ವರಾಹಸ್ವಾಮಿ ಟೆಂಪಲ್ಗೆ ಬಂದ್ವಿ. ಮತ್ತು ನೋಡಿದ್ರೆ ಇಲ್ಲಿ ದೇವ್ರ ಮೆರವಣಿಗೆ ಬೇರೆ ಬರ್ತಾಯಿತ್ತು. ತುಂಬ ಹತ್ತಿರದಿಂದ ನೋಡೋಂಥ ಒಂದು ಸೌಭಾಗ್ಯ ಸಿಕ್ತು. ಅದಕ್ಕೆ ತುಂಬಾ ಖುಷಿ ಆಯಿತು. ನೀವು ತಿರುಪತಿಗೆ ಹೋದರೆ ಜಸ್ಟ್ ತಿರುಪತಿ ದರ್ಶನ, ದೇವ್ರಿಗೆ ದರ್ಶನ ಮಾಡ್ಕೊಂಡು ಹಾಗೆ ಬಂದ್ಬಿಡೋದಲ್ಲ, ಇಲ್ಲಿ ಇದೆಲ್ಲ ಓಡಾಡಬೇಕು. ಸೊ ನೋಡಿ ಇಲ್ಲಿ ದೇವ್ರ ಮೆರವಣಿಗೆ ಮಾಡ್ತಾರಲ್ಲ, ಈ ರೋಡಲ್ಲೆಲ್ಲನೂ ಓಡಾಡಬೇಕಾಗತ್ತೆ. ಸೊ ಓಡಾಡಿಕೊಂಡು ಮತ್ತು ಅಲ್ಲಿ ತುಂಬ ಟೆಂಪಲ್ಸ್ ಇದೆ, ಎಲ್ಲ ಟೆಂಪಲ್ಸ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬಂದರೆ ತುಂಬಾ ಒಳ್ಳೆಯದು. ಸೊ ನಾವು ಈಗ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಅದು ನೋಡಿದ ತಕ್ಷಣ ನಮಗೂ ಕೂಡ ಖುಷಿ ಆಯಿತು. ತುಂಬ ಹತ್ತಿರದಿಂದ ನಾವಿದೆಲ್ಲ ಟಿ ವಿಯಲ್ಲಿ ನೋಡಿದ್ದೆ ನಾನು ಇದನ್ನೆಲ್ಲನೂ, ಬಟ್ ಇಷ್ಟು ಹತ್ತಿರದಲ್ಲಿ ನೋಡಿದ್ದು ತುಂಬಾ ಖುಷಿ ಆಯಿತು ನನಗೆ. ಹಾಗೆಯೇ ಅಲ್ಲಿ ಏನು ಆರೆಂಜ್ ಕಲರ್ ಡ್ರೆಸ್ ಹಾಕ್ಕೊಂಡಿರ್ತಾರಲ್ಲ, ಸೊ ಅವರೆಲ್ಲ ಬಂದುಬಿಟ್ಟು ವಾಲಂಟಿಯರ್ಸು. ಸೊ ವಾಲಂಟಿಯರ್ಸ್ ಬಂದರೆ ನಾವು ಕೂಡ ಹೋಗಿ ಅಲ್ಲಿ ಸೇವೆನ ಮಾಡ್ಬೋದು. ಸೆವೆನ್ ಡೇಸ್ ಇರುತ್ತೆ. ನಾವು ಇದಕ್ಕೆ ಬೇಕಾದ್ರೆ ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಕೋಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಾವು ದೇವ್ರ ಸೇವೆ ಮಾಡಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಸೆವೆನ್ ಡೇಸು ನೀವು ಅಲ್ಲೇ ಇದ್ದು ದೇವ್ರ ಸೇವೆನ ಮಾಡ್ಬೋದು. ಸೊ ಈ ಒಂದು ಯೆಲ್ಲೋ ಕ ಸಾರಿ ಆರೆಂಜ್ ಕಲರ್ ಡ್ರೆಸ್ ಹಾಕ್ಕೊಂಡಿರ್ತಾರಲ್ಲ, ಅವರೆಲ್ಲರೂ ಅದೇ ಥರನೇ ಮೂರು ತಿಂಗಳ ಹಿಂದೆನೇ ಅವರು ಆನ್ಲೈನಲ್ಲಿ ಅಪ್ಲೈ ಮಾಡಿರ್ತಾರೆ. ಆಮೇಲೆ ಅವ್ರಿಗೆ ಕರೆಸ್ಕೊಳ್ತಾರೆ. ಸೆವೆನ್ ಡೇಸು ಅಲ್ಲೇ ಇದ್ದು ಅವರು ಸೇವೆನ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈ ಥರ ಎಳೆಯೋ ರಥ ಎಳೆಯೋದಾಗಿರ್ಬೋದು, ಅಥವಾ ದೇವಸ್ಥಾನ ಮುಂದ್ಗಡೆ ನಿಂತ್ಕೊಂಡಿರೋದಾಗಿರ್ಬೋದು. ಸೊ ದೇವಸ್ಥಾನ ಸುತ್ತಮುತ್ತ ಹಾಗೆ ಪ್ರತಿಯೊಂದು ಕೌಂಟ್ರ್ಗಳಲ್ಲೂ ಅವರ ಒಂದು ಸೇವೆ ಇದ್ದೇ ಇರುತ್ತೆ. ಹಾಗೆ ಊಟ ಬಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಕಡೆಯೂ ಎಲ್ಲನೂ ಅವರು ಸೇವೆ ಮಾಡ್ತಾಯಿರ್ತಾರೆ. ಬಟ್ ಇದಕ್ಕೇನು ಅಮೌಂಟೆಲ್ಲ ಯಾರೂ ಪೇ ಮಾಡೋಲ್ಲ, ಇದು ವಾಲಂಟಿಯರಾಗಿ ಕೆಲಸ ಮಾಡೋವಂಥದ್ದು. ಹಾಗೆಯೇ ಇವ್ರಿಗೆ ಉಳ್ಕೊಳ್ಳೋದಕ್ಕೆ ರೂಮೆಲ್ಲನೂ ಕೂಡ ಕೊಡ್ತಾರೆ. ಅಲ್ಲೇ ಇದ್ದು ಅವರು ಸೆವೆನ್ ಡೇಸು ಹಾಟ್ ವಾಟರ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಊಟ ಎಲ್ಲನೂ ಅವ್ರಿಗೆ ಫ್ರೀನೇ ಇರುತ್ತೆ.
ಇದೊಂದು ವಿಚಾರ ತಿಳ್ಕೊಂಡೆ ಅವ್ರ ಕಡೆಯಿಂದ. ಮತ್ತು ನಾನು ನಾನು ಹೇಳ್ತಿದ್ದೆ ಅವ್ರಿಗೆ, ನೀವೆಲ್ಲ ತುಂಬ ಅದೃಷ್ಟ ಮಾಡಿರ್ತೀರಾ, ಇಲ್ಲೇ ಇದ್ದು ದೇವ್ರ ದರ್ಶನ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರಂದರು, ನಮಗೂ ಕೂಡ ದೇವ್ರ ದರ್ಶನ ಎಲ್ಲರಿಗೂ ಯಾವ ಥರ ಆಗುತ್ತೋ ಅದೇ ಥರನೇ ಆಗುತ್ತೆ, ನಾವು ಕೂಡ ವೆಯ್ಟ್ ಮಾಡಬೇಕು. ಸ್ಟಾರ್ಟಿಂಗ್ ಬಂದಾಗ ಒಂದು ಸಲ ದೇವ್ರ ದರ್ಶನಕ್ಕೆ ಬಿಡ್ತಾರೆ, ಮತ್ತು ಸೆಕೆಂಡ್ ಟೈಮು ಹೋಗೋ ದಿನ ನಮಗೆ ದೇವ್ರ ದರ್ಶನಕ್ಕೆ ಬಿಡ್ತಾರೆ ಅಷ್ಟೇನೆ. ಬಟ್ ಅಲ್ಲಿ ಫ್ರಂಟಲ್ಲಿ ಇಬ್ಬರು ನಿಂತಿರ್ತಾರಲ್ಲ, ಅವ್ರು ಮಾತ್ರ ತುಂಬ ಪುಣ್ಯವಂತರು ಅಂತ ಹೇಳ್ತಾಯಿದ್ರು. ನಮಗೂ ಕೂಡ ಕೇಳಿ ಖುಷಿ ಆಯಿತು. ಹಾಗೆಯೇ ಇಲ್ಲಿ ಆನೆ ಆಶೀರ್ವಾದ, ಆನೆ ಹತ್ರ ಎಲ್ಲರೂ ಆಶೀರ್ವಾದ ತಗೊಳ್ತಾಯಿದ್ರು. ನಾವು ಕೂಡ ಅಷ್ಟೇ ಆಶೀರ್ವಾದನ ತಗೊಳ್ತಾ ಇದ್ವಿ. ಸೊ ನಾನು ಕೂಡ ತಗೊಂಡೆ, ಕರೆಕ್ಟಾಗಿ ತಲೆ ಮೇಲೆ ಹೊಡೀತು. ತುಂಬ ಖುಷಿ ಆಯಿತು ಅದು ಕೂಡ. ಒಂದು ರೀತಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಫ್ರೆಂಡ್ಸ್. ನಿಜ ಹೇಳಬೇಕು ಅಂತಂದರೆ ತಿರುಪತಿಯಲ್ಲಿ ಇದ್ದಷ್ಟು ಟೈಮು ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಆ ದೇವರ ಅನುಗ್ರಹ ಆಯಿತು ಅಂತಲೇ ಹೇಳ್ಬೋದು. ಒಂದು ಪಾಸಿಟಿವ್ ವೈಬ್ಸ್ ಇತ್ತು ಅಲ್ಲಿ. ಇರೋಷ್ಟೊತ್ತು ನಮಗಂತೂ ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಲ್ಲೇ ಕೂತ್ಕೊಂಡಿರೋಣ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅಲ್ಲೇ ಎಷ್ಟೊತ್ತು ಕೂತ್ಕೊಂಡಿದ್ದೀವಿ ಇವತ್ತು, ಆಲ್ಮೋಸ್ಟ್ ತುಂಬ ಟೈಮ್ ನಾವು ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಟೂ ಡೇಸ್ ನಾವು ತಿರುಪತಿಯಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಅಂದರೆ ತಿರುಪತಿ ಕ್ಷೇತ್ರನೇ ಬಂದುಬಿಟ್ಟು ಚಂದ್ರನ ಕ್ಷೇತ್ರ ಅಂತ ಹೇಳ್ತಾರಲ್ವ, ಸೊ ಆ ಒಂದು ಚಂದ್ರನ ಕ್ಷೇತ್ರದಲ್ಲಿ ನಾವು ಇದ್ದು, ಅಲ್ಲೇ ಇದ್ದು ಅಲ್ಲಿ ಎಷ್ಟು ಟೈಮ್ ಇರ್ತೀವಲ್ಲ ಅಷ್ಟು ನಮಗೆ ಚಂದ್ರದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಒಂದು ನೋಡಿ ಸಂಜೆ ಟೈಮ್ ಆಗಿ ಆಯಿತು. ನಾವು ಇಲ್ಲಿ ಸಾಯಂಕಾಲವರೆಗೂ ಇಲ್ಲೇ ಇದ್ವಿ. ನೋಡೋಣ ಇನ್ನು, ಯಾಕಂದರೆ ನಮಗೆ ಬಸ್ ಇರೋದು ನೈಟ್ಗೆ ಅಲ್ವಾ, ನೈಟ್ ಹನ್ನೆರಡು ಗಂಟೆ ಮೇಲೇ ಬಸ್ ಇರೋದು. ಹಾಗಾಗಿ ಅದುವರೆಗೂ ಇಲ್ಲೇ ಇರೋಣ ಅಂತ ಹೇಳಿಬಿಟ್ಟು ಇಲ್ಲೇ ಎಲ್ಲನೂ ಸಂಜೆ ಟೈಮೆಲ್ಲ ವ್ಯೂ ನೋಡಿಕೊಂಡು ಇರ್ತಾಯಿದ್ವಿ. ಈ ರಥೋತ್ಸವ ಟೈಮು ಮತ್ತು ರಥಸಪ್ತಮಿ ಟೈಮ್ಗಳೆಲ್ಲ ಇಲ್ಲೆಲ್ಲ ಫುಲ್ ರಶ್ ಇರುತ್ತೆ. ಇವಾಗ ನೋಡಿ ಇಲ್ಲೆಲ್ಲ ಖಾಲಿ ಇದೆ ಅಲ್ವಾ, ಆ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಸೊ ಈ ಮಂತು ನೆಕ್ಸ್ಟ್ ಮಂತೆಲ್ಲ ಯಾರಾದರೂ ತಿರುಪತಿ ಪ್ಲ್ಯಾನ್ ಮಾಡ್ತಾಯಿದ್ರೆ ಅವಾಯ್ಡ್ ಮಾಡ್ಬೋದು, ಯಾಕಂದರೆ ತುಂಬ ರಶ್ ಇರುತ್ತೆ ಈ ಟೈಮ್ಗಳಲ್ಲಿ. ಸೊ ಆಮೇಲೆ ಸ್ವಲ್ಪ ಟೈಮ್ ನೋಡಿಕೊಂಡು ನಾರ್ಮಲ್ ವೀಕೆ ವೀಕ್ ಡೇಸಲ್ಲಿ ಹೋಗಿ ಬಂದರೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ, ಬೇಗ ದರ್ಶನ ಕೂಡ ಆಗುತ್ತೆ. ಸೊ ಎರಡು ಕಡೆ ಟಿಕೆಟ್ ಸಿಗುತ್ತೆ. ಒಂದು ನೀವು ಬೆಳಗ್ಗೆನೇ ಮೂರು ಹೇಗಿದ್ದರೂ ಬಸ್ಸಲ್ಲಿ ಬಂದರೆ ಮೂರು, ಬಸ್ಸಲ್ಲಿ ಟ್ರೈನಲ್ಲಿ ಬಂದರೂ ಮೂರು ಮೂರುವರೆಗೆ ತಿರುಪತಿಯಲ್ಲಿ ಇರ್ತೀರ. ಅಲ್ಲಿ ಶ್ರೀನಿವಾಸ ಬಿಲ್ಡಿಂಗ್ ಅಂತಿರುತ್ತೆ, ಅಲ್ಲಿ ಹೋದರೆ ನಿಮಗೆ ಫ್ರೀ ಟಿಕೆಟ್ ಸಿಗುತ್ತೆ. ಅದರಲ್ಲೇನು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಆ ಟಿಕೆಟ್ ತೊಗೊಂಬಂದು ನೀವು ಅಲ್ಲಿ ತೋರಿಸಿದ್ರೆ ಇಲ್ಲಿ ಎಲ್ಲಿ ಯಾವ ಗೇಟಲ್ಲಿ ಎಂಟ್ರಿ ಬಿಡ್ತಾರೆ ಅಂತ ಕೂಡ ಹೇಳ್ತಾರೆ. ನೀವು ಅಲ್ಲಿ ಹೋಗಿ ಕ್ಯೂಗೆ ಜಾಯ್ನ್ ಆಗ್ಬೋದು. ಸೊ ನಡ್ಕೊಂಡು ಬರೋರಾಗಿದ್ದರೆ ಭೂದೇವಿ ಕಾಂಪ್ಲೆಕ್ಸಲ್ಲಿ ಟಿಕೆಟ್ ಕೊಡ್ತಾರೆ, ಅಲ್ಲಿಂದ ತೊಗೊಂಡು ಬಂದು ನೀವು ಅದಕ್ಕೂ ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ಗೆ ನೀವು ಹೋಗಿ ದರ್ಶನನ ಮಾಡ್ಬೋದು. ಸೊ ಇದು ಯಾವುದೂ ನಮಗೆ ಟಿಕೆಟೇ ಸಿಗಲಿಲ್ಲಪ್ಪ ಏನು ಮಾಡೋದು ಅಂದರೆ ಫ್ರೀ ದರ್ಶನಕ್ಕೆ ಹೋಗ್ಬೋದು. ಫ್ರೀ ದರ್ಶನಕ್ಕೆ ಹೋಗಿ ಅಲ್ಲಿ ಎಲ್ಲನೂ ಫ್ರೀನೇ ಇರುತ್ತೆ, ನಿಮಗೆ ಏನಕ್ಕೂ ಅಮೌಂಟ್ ಪೇ ಮಾಡೋಷ್ಟಿರೋದಿಲ್ಲ. ಸೊ ಊಟದಿಂದ ಹಿಡಿದು ಹಾಗೆಯೇ ಲಡ್ಡು ಕೂಡ ಒಂದು ಲಡ್ಡು ಫ್ರೀಯಾಗಿ ಕೊಡ್ತಾರೆ. ಅದು ಬಿಟ್ಟು ನಮಗಿನ್ನೂ ಎಕ್ಸ್ಟ್ರಾ ಲಡ್ಡು ಬೇಕು ಅಂತಂದರೆ ಅದಕ್ಕೆ ಒಂದು ಲಡ್ಡುಗೆ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ದೊಡ್ಡ ಲಡ್ಡು ಬರುತ್ತಲ್ಲ, ಅದಕ್ಕೆ ಟೂ ಹಂಡ್ರೆಡ್ ರುಪೀಸ್. ಸೊ ಅಲ್ಲಿಂದ ಫ್ರೆಂಡ್ಸ್ ನಾವು ಈಗ ತಿರುಪತಿಗೆ ವಾಪಸ್ ಬರ್ತಾಯಿದ್ದೀವಿ. ಸೊ ತಿರುಮಲದಲ್ಲಿ ಬಸ್ಸಸ್ ಅವೈಲೇಬಲ್ ಇರುತ್ತೆ, ಎನಿ ಟೈಮ್ ಬಸ್ಸಸ್ ಅವೈಲೇಬಲ್ ಇರುತ್ತೆ. ನಾವು ಬಂದ್ವಿ, ಹತ್ಕೊಂಡು ಅಲ್ಲಿಂದ ನೈಂಟಿ ರುಪೀಸ್ ಆಗುತ್ತೆ ತಿರುಪತಿಗೆ. ಸೊ ಹೋಗ್ಬೇಕಾದ್ರೆ ಬೆಟ್ಟ ಹತ್ಕೊಂಡು ಹೋದ್ವಿ, ಬರಬೇಕಾದ್ರೆ ಬಸ್ಸಲ್ಲಿ ಬರ್ತಾಯಿದ್ದೀವಿ. ಒಂಥರ ಖುಷಿ ಕೊಡ್ತು ಬರಬೇಕಾದ್ರೆ, ಏನೋ ಒಂದು ರೀತಿ ಮನ್ಸಿಗೆ ನೆಮ್ಮದಿ ಅನ್ನೋ ಥರ ಒಂದು ಫೀಲಿಂಗ್ ಇತ್ತು ನಮಗೆ. ಹಾಗೆ ಇಲ್ಲಿ ರೋಡ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲನೂ ಟಿ ಟಿ ಡಿ ಅವರು. ಇಂಥದ್ದು ಕಡಿಮೆ ಇಂಥದ್ದು ಜಾಸ್ತಿ ಅಂತ ಹೇಳೋ ಹಂಗೆ ಇಲ್ಲ. ಸೊ ಎಲ್ಲನೂ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಈವನ್ ರೋಡ್ಸ್ ಆಗಿರ್ಬೋದು ಪ್ರತಿಯೊಂದೂ. ಸೊ ಹಾಗೆಯೇ ಅಲ್ಲಿಂದ ನಾವು ವ್ಯೂ ನೋಡ್ತಾ ಇದ್ವಿ. ಒಂಥರ ನಾವೇನೋ ಫ್ಲೈಟಲ್ಲಿ ಇಳೀತಾ ಇದ್ದೀವೇನೋ ಅನ್ನೋ ಥರ ಒಂದು ಎಕ್ಸ್ಪೀರಿಯನ್ಸ್ ಇತ್ತು ನಮಗೆ. ಸೊ ನೋಡಿ ಫ್ರೆಂಡ್ಸ್, ಇದು ಮೇಲೆ ತಿರುಮಲ ಬೆಟ್ಟದಿಂದ ಕೆಳಗಡೆ ಇಳೀತಾ ಇದ್ದೀವಿ, ಆವಾಗಿನ ವ್ಯೂ ಇದು. ಸೊ ನೋಡಿ, ಬಟ್ ನಾನು ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಫೋನ್ ಬೇರೆ ಒಂದೇ ಇರೋದು ನನ್ನ ಹತ್ರ. ಸೊ ಹಂಗಾಗಿ ಜಾಸ್ತಿ ವಿಡಿಯೋಸ್ ಕೂಡ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಮುಂಚೆ ನಾನು ಎರಡು ಫೋನ್ ಇಟ್ಕೊಂಡಿದ್ದೆ ನೋಡಿ, ಇವಾಗ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಆವಾಗ ಎಲ್ಲ ಒಂದು ಕರೆಕ್ಟಾಗಿತ್ತು, ಬಟ್ ಇವಾಗ ಒಂದೇ ಫೋನ್ ಯೂಸ್ ಮಾಡ್ತಾ ಇರೋದು. ಆಲ್ಮೋಸ್ಟು ಒಂದು ಆರು ತಿಂಗಳಿಂದ ನಾನು ಒಂದೇ ಫೋನ್ ಯೂಸ್ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಕಷ್ಟ ಅಷ್ಟೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ತಿರುಪತಿ ಯಾತ್ರೆಯ ಒಂದು ವ್ಲಾಗು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನಷ್ಟು ಇನ್ಫಾರ್ಮೇಷನ್ ವೀಡಿಯೋಸ್ ಕೊಡ್ತಾ ಇರ್ತೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care friends, bye.